ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಮೂವತ್ತೇಳು. ಇದೆಲ್ಲಾನು ನಂದೇ. You belong to me. ನೀನು ನನಗೆ ಸೇರಿದವಳು. ನಾನು ಏನು ಬೇಕಾದರೂ ಮಾಡ್ತೀನಿ. ನೀನಾಗಲೇ ಹೇಳಿದ್ಯಲ್ಲ, ಅದೇ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಹೆಂಡ್ತಿ ಜಾಗನ ಆಕ್ಯುಪೈ ಮಾಡೋಕೆ ಸಾಧ್ಯನೇ ಇಲ್ಲ. Nobody can take her place. ಇಂದೇಕೋ ಸಿದ್ಧಾಂತ್ಗೆ ಕೂಡ ತಾನು ಸೋತಿದ್ದೇನೆ ಎಂದು ಒಪ್ಪಿಕೊಳ್ಳಲು ಮನಸ್ಸಿಲ್ಲ. ನಾನು ನಿನ್ನ ಪ್ರೀತಿನ ಗೆದ್ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ ಅವಳ ದುಂಡು ಕೆನ್ನೆಯನ್ನು ಹಿಂಡುತ್ತಾ ಹೇಳಿದ ಸಿದ್ಧಾಂತ್. ನನ್ನ ಕೆನ್ನೆ ಏನು ತಪ್ಪು ಮಾಡಿದೆ ಅಂತ ಹಿಂಡ್ತಾ ಇದ್ದೀಯಾ? ನನಗೆ ನೋವಾಗುತ್ತೆ ಕೆನ್ನೆ ಉಬ್ಬಿಸುತ್ತಾ ಹೇಳಿದಳು ಸನಿಹಾ. ಈಗ ತಾನೇ ನೀವು ಏನು ಹೇಳಿದ್ರಿ ಮೇಮ್ ಸಾಹಬ್? ನನ್ನ ಹಕ್ಕಿನ ಬಗ್ಗೆ ಮಾತಾಡಿದ್ರಲ್ಲ, ಅದನ್ನೇ ಮಾಡ್ತಾ ಇದ್ದೀನಿ. ಇದೆಲ್ಲಾನು ನಂದೇ. You belong to me. ನೀನು ನನಗೆ ಸೇರಿದವಳು. ನಾನು ಏನು ಬೇಕಾದರೂ ಮಾಡ್ತೀನಿ. ನೀನಾಗಲೇ ಹೇಳಿದ್ಯಲ್ಲ ನನ್ನ ಹಕ್ಕು ಸ್ಥಾಪನೆ ಮಾಡಬೇಕು ಅಂತ, ಅದೇ ಕೆಲಸ ಮಾಡ್ತಾ ಇದ್ದೀನಿ ಅವಳ ಕೆನ್ನೆಯ ನುಣುಪನ್ನು ಸವರುತ್ತಾ ಹೇಳಿದ ಸಿದ್ಧಾಂತ್. ಮದುವೆ ಆದ್ಮೇಲೆ ಇಷ್ಟು ದಿನ ನಾವಿಬ್ಬರೂ ದೂರ ದೂರ ಇದ್ದು ತುಂಬ ಅಮೂಲ್ಯವಾದ ಸಮಯ ಕಳೆದುಬಿಟ್ಟಿದ್ದೀವಿ. ಕಳೆದು ಹೋದ ಸಮಯವನ್ನೆಲ್ಲ ಮೇಕಪ್ ಮಾಡಬೇಕಲ್ಲ, ಅದರ ಬಗ್ಗೆ ಯೋಚನೆ ಮಾಡೋಣ್ವಾ? ನಾನೇನೋ ಆಫೀಸ್ಗೆ ರಜಾ ಹಾಕೋಕೆ ರೆಡಿ ಇದ್ದೀನಿ. ತಾವು ಕಾಲೇಜ್ಗೆ ರಜಾ ಹಾಕೋಕೆ ಸಾಧ್ಯನಾ ಮೇಡಮ್? ಬೀ ಲೇಟೆಡ್ ಹನಿಮೂನ್ ಯಾಕೆ ನಾವಿಬ್ಬರೂ ಹೋಗಬಾರ್ದು ಎಂದು ಹೇಳಿ ಅವಳ ಕೆನ್ನೆ ಕೆಂಪು ಮಾಡಿದ. ಸನಿಹಾ ನಾಚಿಕೆಯಿಂದ ತನ್ನ ಕೈಗಳಿಂದಲೇ ಮುಖವನ್ನು ಮುಚ್ಚಿಕೊಂಡಳು. ಅವಳಿನ್ನೂ ವಿದ್ಯಾರ್ಥಿನಿ. ಆದ್ದರಿಂದ ಅವಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕಾಗಿತ್ತು. ಹೆಚ್ಚು ದಿನ ತಿರುಗಾಡುವಂತಿರಲಿಲ್ಲ. ಅದೇ ಸಂದರ್ಭದಲ್ಲಿ ಸಿದ್ಧಾಂತ್ನ ಸೆಲ್ ಫೋನ್ಗೆ ಒಂದು ಕರೆ ಬಂದಿತ್ತು. ಹಲೋ ಹೇಳು ಶ್ಯಾಮ್, ಏನಾದರೂ ವಿಶೇಷನಾ? ಆಶ್ಚರ್ಯದಿಂದಲೇ ಕಾಲ್ ಸ್ವೀಕರಿಸಿ ಪ್ರಶ್ನಿಸಿದ್ದ ಸಿದ್ಧಾಂತ್. ಸಾಮಾನ್ಯವಾಗಿ ಶ್ಯಾಮ್ ಸಂಜೆ ಅಥವಾ ರಾತ್ರಿಯೇ ಕರೆ ಮಾಡುತ್ತಿದ್ದುದು. ಇಂದು ಈ ಹೊತ್ತಿನಲ್ಲಿ ಕರೆ ಮಾಡಬೇಕೆಂದರೆ ಹಿಂದೇನೋ ವಿಶೇಷವಿರಲೇಬೇಕು. ಹೌದು ಸರ್, ತುಂಬ ಇಂಪಾರ್ಟೆಂಟ್ ನ್ಯೂಸ್ ಒಂದು ನಿಮಗೆ ಹೇಳಬೇಕಾಗಿತ್ತು. ಅದಕ್ಕಾಗಿಯೇ ಕಾಲ್ ಮಾಡಿದ್ದು. ಸಾರಿ, ನೀವು ಫ್ರೀಯಾಗಿದ್ದೀರಾ ಅಂತ ವಿಚಾರಿಸೋದೇ ಮರೆತೆ. ಅದೇ ಆ ರಾಜಶೇಖರ್ನ ಕೀಪಿ ರಜನಿ ಇದ್ದಾಳಲ್ಲ, ಅವಳ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿದೆ. ಹಲ್ಲೆ ಮಾಡಿದ್ದು ಯಾರು ಅಂತ ಗೊತ್ತಾ ಸರ್? ಅವಳಿಗೆ ತಾಳಿ ಕಟ್ಟಿರುವ ಅವಳ ಗಂಡನೇ ರಾಜಶೇಖರ್ ಅವರ ಆಫೀಸ್ಗೆ ಬಂದು ಅವಳನ್ನ ಐದಾರು ಬಾರಿ ಇರಿದು ಅಲ್ಲಿಂದ ತಪ್ಪಿಸಿಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ರಾಜಶೇಖರ್ ಅವರ ಮೇಲೆ ಮೊದಲೇ ಮೊದಲೇ ತುಂಬ ದ್ವೇಷ ಇತ್ತಂತೆ. ರಾಜಶೇಖರ್ ಅವರಿಂದಾನೇ ತನ್ನ ಪತ್ನಿ ತನ್ನಿಂದ ದೂರ ಆಗಿರೋದು ಅಂತ ಅವನಿಗೆ ರಾಜಶೇಖರ್ ಅವರ ಮೇಲೆ ತುಂಬ ಸಿಟ್ಟಿದೆಯಂತೆ. ಇವತ್ತು ರಾಜಶೇಖರ್ ಅವರ ಅದೃಷ್ಟ ಚೆನ್ನಾಗಿತ್ತು. ಆದ್ದರಿಂದ ಆ ಹೊತ್ತಲ್ಲಿ ಅವರು ಅಲ್ಲಿ ಇರಲಿಲ್ಲ. ಇಲ್ಲಾಂದ್ರೆ ರಾಜಶೇಖರ್ ಮತ್ತು ರಜನಿ ಇಬ್ಬರೂ ಅಕ್ಕಪಕ್ಕದ ಬೆಡ್ನಲ್ಲಿ ಮಲ್ಕೊಂಡಿರ್ತಿದ್ರು ಹಾಸ್ಪಿಟಲ್ನಲ್ಲಿ ಎಂದು ಹೇಳಿ ನಕ್ಕ. ರಾಜಶೇಖರ್ ತಪ್ಪಿಸಿಕೊಂಡು ಬಿಟ್ಟ. ಅವನ ಪಾಪದ ಕೊಡ ತುಂಬಿಲ್ಲ ಅನ್ಸುತ್ತೆ. ಅವಳು ಅಂದ್ರೆ ಅದೇನು ಪ್ರೀತಿನೋ ರಾಜಶೇಖರ್ಗೆ ಗೊತ್ತಿಲ್ಲ. ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಕೆ ಓಡಿಕೊಂಡು ಬಂದಿದ್ದಾನಂತೆ ತಾನು ಸಂಗ್ರಹಿಸಿದ ಅಷ್ಟು ಮಾಹಿತಿಯನ್ನು ಸಿದ್ಧಾಂತ್ಗೆ ಹೇಳುತ್ತಿದ್ದ ಶ್ಯಾಮ್. ಇಷ್ಟು ಬೇಗ ನಿಂಗೆ ಈ ಮಾಹಿತಿಯೆಲ್ಲ ಹೇಗೆ ಸಿಕ್ತು? ಕುತೂಹಲದಿಂದ ಅವನನ್ನು ಪ್ರಶ್ನಿಸಿದ ಸಿದ್ಧಾಂತ್. ಅಲ್ಲಿಯ ಕೂಲಿಯೊಬ್ಬನ ನಂಬರ್ ತಗೊಂಡಿದ್ದೀನಿ. ರಜನಿಗೆ ಸಂಬಂಧಪಟ್ಟ ಹಾಗೆ ಏನು ಸಮಾಚಾರ ಇದ್ರೂ ನನಗೆ ಕೂಡಲೇ ತಿಳಿಸಿ ಹೇಳಬೇಕು ಅಂತ ಹೇಳಿದ್ದೆ. ಅವನ ಕೈಗೆ ಒಂದು ಐನೂರು ರೂಪಾಯಿಯನ್ನು ಇಟ್ಟಿದ್ದೆ. ಆದ್ದರಿಂದ ಆ ಇನ್ಸಿಡೆಂಟ್ ಆಗಿ ಐದು ನಿಮಿಷಕ್ಕೆ ನನಗೆ ಕಾಲ್ ಮಾಡಿ ಹೇಳಿದ್ದ.
ಹೇಳಿದ ಶ್ಯಾಮ್. ಆ ಹೊತ್ತಿನಲ್ಲಿ ಅವರು ಊಟಕ್ಕೆಂದು ಮನೆಗೆ ಬಂದಿದ್ದರಿಂದ ರಾಜಶೇಖರ್ ಅವರು ಇಂದು ಅಪಾಯದಿಂದ ಕೂದಲೆಳೆ ಅಂತರದಲ್ಲಿ ತಪ್ಪಿಸಿಕೊಂಡು ಬಿಟ್ಟಿದ್ದರು. ಸಿದ್ಧಾಂತ್ ಇದುವರೆಗೂ ರಜನಿ ಮತ್ತು ರಾಜಶೇಖರ್ ಅವರ ಮಧ್ಯೆ ಸಂಬಂಧವಿದೆ ಎಂಬ ವಿಷಯವನ್ನು ಪತ್ನಿಯ ಬಳಿ ಹೇಳಿರಲಿಲ್ಲ. ಆದರೆ ಆಗ ಸುಲೋಚನಾ ಅವರ ಬಳಿ ಹೇಳಿದ್ದ. ಫೋನ್ನಲ್ಲಿ ಸಂಭಾಷಣೆ ಮಾಡುತ್ತಿದ್ದ ಸಿದ್ಧಾಂತ್ ಪತ್ನಿಯ ಮುಖ ನೋಡಿದ. ಅವಳು ಕೂಡ ಅವನನ್ನೇ ನೋಡುತ್ತಿದ್ದಳಲ್ಲ. ಮಾತ್ರವಲ್ಲ, ಅವಳು ಅವನ ಸಮೀಪವೇ ಇದ್ದುದರಿಂದ ಅವಳಿಗೂ ಯಾರಿಗೋ ಇರಿದಿರುವ ವಿಚಾರ ಗೊತ್ತಾಗಿತ್ತು. ತಂದೆಯ ಹೆಸರು ಹೇಳುತ್ತಿರುವುದು ಕೇಳಿಸಿತು. ತಂದೆಗೆ ಸಂಬಂಧಪಟ್ಟ ಯಾರಿಗೋ ಏನೋ ಸಂಭವಿಸಿದೆ ಎಂಬುದಷ್ಟೇ ಅರಿವಾಗಿತ್ತು ಸನಿಹಾಗೆ. ಏನಾಯ್ತು ಸಿದ್ಧಾಂತ್, ಅಪ್ಪಂಗೇನಾದ್ರೂ ಆಯ್ತಾ? ಕುತೂಹಲ ತಡೆಯಲಾರದೆ ಅವನನ್ನು ಪ್ರಶ್ನಿಸಿದ್ದಳು ಸನಿಹಾ. ನಿಮ್ಮಪ್ಪಂಗೆ ಏನೂ ಆಗಿಲ್ಲ. ಆದರೆ ಅಲ್ಲಿ ಕೆಲಸ ಮಾಡುತ್ತಿರುವ ಅಕೌಂಟೆಂಟ್ ರಜನಿ ಅವರಿಗೆ ಅವರ ಹಸ್ಬೆಂಡ್ ಇರ್ದಿದಾರಂತೆ. ಮತ್ತೆ ಆ ಘಟನೆ ನಡೆದಿರೋದು ನಿಮ್ಮ ಶೋರೂಮ್ನಲ್ಲಿ. ಅದಕ್ಕಾಗಿನೇ ಅನ್ಸುತ್ತೆ ಆಗ ಮನೆಗೆ ಬಂದು ಊಟ ಕೂಡ ಮಾಡದೆ ನಿಮ್ಮಪ್ಪ ಹಾಗೇ ಹೊರಟು ಹೋಗಿದ್ದು. ತನಗೆ ತಿಳಿದಷ್ಟು ವಿಷಯವನ್ನು ಅವಳಿಗೆ ವಿವರಿಸಿದ ಸಿದ್ಧಾಂತ್. ಅವನು ಎಲ್ಲ ವಿಚಾರಗಳನ್ನು ತಿಳಿಯಲು ಒಬ್ಬ ವ್ಯಕ್ತಿಯನ್ನು ಇಟ್ಟಿದ್ದಾನೆ ಎಂದು ಸನಿಹಾಗೀಗ ಗೊತ್ತಾಯಿತು. ಈಗವಳಿಗೆ ಎಲ್ಲವೂ ಅರ್ಥವಾಯಿತು. ರಾಜಶೇಖರ್ ಮತ್ತು ರಜನಿಯ ಸಂಬಂಧವನ್ನು ರಜನಿಯ ಗಂಡ ಒಪ್ಪುತ್ತಿಲ್ಲ. ಅದೇ ಕಾರಣಕ್ಕಾಗಿ ಕುಪಿತಗೊಂಡ ಅವಳ ಗಂಡ ಇಂದು ತಮ್ಮ ಶಾಪ್ನಲ್ಲಿ ಈ ಕೆಲಸ ಮಾಡಿ ಹೋಗಿದ್ದಾನೆ. ಕೆಟ್ಟ ಕೆಲಸ ಮಾಡಿದ ಅವಳಿಗೆ ಸರಿಯಾದ ಶಿಕ್ಷೆ ಆಯಿತು. ಅಪ್ಪ ಮತ್ತು ಅವಳು ಸೇರಿಕೊಂಡು ನಮ್ಮಮ್ಮನಿಗೆ ಮೋಸ ಮಾಡ್ತಾ ಇದ್ರು. ಪಾಪ ಅಮ್ಮಂಗೆ ಈಗ್ಲೂ ಗೊತ್ತಿಲ್ಲ ಅನ್ಸುತ್ತೆ. ಅವಳ ಗಂಡನಿಗೂ ಅನ್ಯಾಯ ಮಾಡ್ಬಿಟ್ಲು. ಅದು ತಡೆಯೋಕೆ ಆಗದೆ ಅವನು ಈ ಕೆಲಸ ಮಾಡಿದಾನೆ. ಅವನು ಸಿಕ್ಕಾಕೊಂಡಿದ್ದಾನಾ? ಪ್ರಶ್ನಿಸಿದಳು ಸಿದ್ಧಾಂತನನ್ನ. ನಿಮ್ಮ ಅಮ್ಮಂಗೆ ರಜನಿ ಮತ್ತು ನಿಮ್ಮ ತಂದೆಗೆ ಇರುವ ಸಂಬಂಧ ಹೇಳಿದ ಮೇಲೆ ನಂಗೆ ಈ ಮನೆ ಒಳಗೆ ಎಂಟ್ರಿ ಸಿಕ್ಕಿದ್ದು. ರಜನಿಯ ಈಗಿನ ಪರಿಸ್ಥಿತಿ ಮಾತ್ರ ಅವರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ರಜನಿಯ ಹಸ್ಬೆಂಡು ಚೆನ್ನಾಗಿ ಕುಡ್ಕೊಂಡು ಬಂದು ಇಬ್ರನ್ನು ಕೊಲೆ ಮಾಡೋಕೆ ಅಂತ ಬಂದಿದ್ನಂತೆ. ಅಲ್ಲಿ ಯಾರೋ ಒಬ್ರು ಅವನನ್ನ ತಡೆಯೋಕೆ ಬಂದಿದ್ದಕ್ಕೆ ಅವರಿಗೆ ಚಾಕು ತೋರಿಸಿ ಹೆದರಿಸಿ ಅಲ್ಲಿಂದ ಓಡಿ ತಪ್ಪಿಸಿಕೊಂಡ್ನಂತೆ ಎಂದು ಅಲ್ಲಿ ಆಗ ನಡೆದ ಘಟನೆಯನ್ನು ಪತ್ನಿಗೆ ವಿವರಿಸಿದ ಸಿದ್ಧಾಂತ್. ಈಗ ಎರಡು ವರ್ಷಗಳ ಹಿಂದಿನ ತನಕವೂ ಅವಳಿಗೆ ಕಾಲೇಜಿಗೆ ಓಡಾಡಲೆಂದು ಮತ್ತು ಸುಲೋಚನಾ ಅವರಿಗೆ ಎಲ್ಲಾದರೂ ಓಡಾಡಬೇಕಾದರೆ ಎಂದೇ ಪ್ರತ್ಯೇಕ ಕಾರು ಮತ್ತು ಡ್ರೈವರ್ನ ವ್ಯವಸ್ಥೆಯಿತ್ತು. ಆ ಬಳಿಕ ಬಿಸಿನೆಸ್ನಲ್ಲಿ ಲಾಸ್ ಆಗಿದೆ ಎಂದು ಹೇಳಿ ಆ ಕಾರ್ ಮಾರಿದ್ದರು ರಾಜಶೇಖರ್. ಆದರೆ ರಾಜಶೇಖರ್ ಅವರು ಆ ಕಾರನ್ನು ರಜನಿಗೆ ಕೊಟ್ಟಿದ್ದಾರೆ ಎಂದು ಗುಸುಗುಸು ಸುದ್ದಿ ಸನಿಹಾಳ ಕಿವಿಗೂ ಬಿದ್ದಿತ್ತು. ಆಗ ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿರಲಿಲ್ಲ. ಆದರೆ ಈಗ ಸನಿಹಾಗೆ ಎಲ್ಲವೂ ಅರ್ಥವಾಗುತ್ತಿದೆ. ಅವಳು ಎಂಎಸ್ಸಿಗೆ ಸೇರಿದಾಗ ಬಸ್ನಲ್ಲಿ ಓಡಾಡಲು ಕಷ್ಟವಾಗುತ್ತಿದೆ ಎಂದು ತಂದೆಯ ಬಳಿ ತನಗೊಂದು ಟೂವೀಲರ್ ಕೊಡಿಸಲು ಕೇಳಿಕೊಂಡಿದ್ದಳು. ಅದಕ್ಕೆ ರಾಜಶೇಖರ್ ಅವರು ಈ ಹೆವಿ ಟ್ರಾಫಿಕ್ನಲ್ಲಿ ಟೂವೀಲರ್ನಲ್ಲಿ ಓಡಾಡುವುದು ಅಪಾಯ ಎಂದು ಹೇಳಿ ಅವಳಿಗೆ ಟೂವೀಲರ್ ಕೊಡಿಸಿರಲಿಲ್ಲ. ಬಸ್ನಲ್ಲಿ ಓಡಾಡಿ ಅಭ್ಯಾಸವೇ ಇಲ್ಲದ್ದರಿಂದ ಮೊದಮೊದಲು ಅವಳಿಗೆ ತುಂಬಾ ಕಷ್ಟವಾಗುತ್ತಿತ್ತು. ಆಗ ಒಂದು ಆಟೋ ಗೊತ್ತು ಮಾಡಿಕೊಡಲು ಹೇಳಿದ್ದಕ್ಕೆ ಈಗ ತನ್ನ ಬಳಿ ಅಷ್ಟೊಂದು ದುಡ್ಡಿಲ್ಲ, ಆದ್ದರಿಂದ ಬಸ್ನಲ್ಲಿ ಓಡಾಡು ಎಂದು ಹೇಳಿಬಿಟ್ಟಿದ್ದರು ರಾಜಶೇಖರ್. ಇದೆಲ್ಲದಕ್ಕೂ ರಜನಿಯೊಂದಿಗೆ ಇದ್ದ ಸಂಬಂಧವೇ ಕಾರಣ ಎಂದು.
ಈಗ ಅವಳಿಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಇಂದು ಮಧ್ಯಾಹ್ನ ಊಟ ಕೂಡ ಮಾಡದೆ ಅವಳನ್ನು ನೋಡಲೆಂದು ಓಡಿ ಹೋದರಲ್ಲ, ಇದರಿಂದಲೇ ತಂದೆಗೆ ರಜನಿಯೇ ಹೆಚ್ಚು ಎಂದರಿವಾಗಿತ್ತು ಸನಿಹಾಗೆ. ಅವಳು ಆ ಬಗ್ಗೆ ಯೋಚಿಸುತ್ತಾ ಮೌನವಾಗಿರುವುದನ್ನು ಕಂಡು ಸಿದ್ಧಾಂತ್ ಹೇಳಿದ, ಸಾನು, ನೀನು ಏನ್ ಯೋಚನೆ ಮಾಡ್ತಾ ಇದ್ದೀಯಾ? ನಿಂಗೆ ಹಸಿವಾಗ್ತಿದ್ರೆ ಊಟ ಮಾಡು, ಆಯಾಸ ಆಗ್ತಿದ್ರೆ ಮಲಗಿ ರೆಸ್ಟ್ ಮಾಡು. ನೀನೀಗ ಆರಾಮವಾಗಿ ಇದ್ದೀಯಾ ಅಂದ್ರೆ ನಿಮ್ಮಮ್ಮಂಗೆ ಹೇಳಿ ನಾವು ನಮ್ಮ ಮನೆಗೆ ಹೋಗೋಣ. ನಿನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮಪ್ಪಂಗೂ ಹೇಳಿಯೇ ಕರ್ಕೊಂಡು ಹೋಗೋದು. ನಿನ್ನ ಕರ್ಕೊಂಡು ಹೋಗೋಕೆ ಪರ್ಮಿಷನ್ ಕೊಟ್ರೂ ಕೊಡದೇ ಇದ್ರೂ ಅದರಿಂದ ಏನೂ ವ್ಯತ್ಯಾಸ ಆಗಲ್ಲ ನಂಗೆ. ನಿನ್ನ ಬುಕ್ಸೆಲ್ಲ ಎಲ್ಲಿದೆ ಹೇಳು, ನಾನು ಪ್ಯಾಕ್ ಮಾಡಿಕೊಳ್ತೀನಿ. ನೀನೀಗ ಆಯಾಸ ಮಾಡ್ಕೋಬೇಡ ಹೇಳಿದ ಸಿದ್ಧಾಂತ್. ಬಳಿಕ ಅವಳ ಪುಸ್ತಕಗಳನ್ನು, ಅಗತ್ಯ ವಸ್ತುಗಳನ್ನು ಪ್ಯಾಕ್ ಮಾಡತೊಡಗಿದ. ಅಷ್ಟರಲ್ಲಿ ಸನಿಹಾ ತಾಯಿಗೆ ವಿಷಯ ತಿಳಿಸಿದ್ದಳು. ಪತಿ ಇಂದು ಮಧ್ಯಾಹ್ನ ರಜನಿಗೋಸ್ಕರ ಊಟ ಕೂಡ ಮಾಡದೆ ಓಡಿಹೋಗಿದ್ದು ಎಂದು ಗೊತ್ತಾದಾಗ ಅವರಿಗೆ ದುಃಖ ತಡೆದುಕೊಳ್ಳಲಾಗಲಿಲ್ಲ. ಅವರ ಮದುವೆಯಾಗಿ ಸುಮಾರು ಇಪ್ಪತ್ತೆಂಟು ವರ್ಷಗಳೇ ಕಳೆದಿದ್ದವು. ತಾವು ನಂಬಿದ ಪತಿ ತಮಗೆ ಮೋಸ ಮಾಡಿಬಿಟ್ಟರಲ್ಲ ಎಂಬ ನೋವು, ದುಃಖ ಹತಾಶೆಯ ರೂಪದಲ್ಲಿ ಕಣ್ಣೀರಾಗಿ ಹರಿಯುತ್ತಲೇ ಇತ್ತು ಸುಲೋಚನಾಗೆ. ಸಿದ್ಧಾಂತ್ನ ತಂದೆ ತಾಯಿಗೆ ಪತಿ ಮಾಡಿದ ಮೋಸವು ಮಗಳಿಂದ ತಿಳಿಯಿತು ಸುಲೋಚನಾಗೆ. ಮೇಡಂ, ನಾನಿವತ್ತು ಸಾನುನ ನನ್ನ ಮನೆಗೆ ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದು. ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಂದು ಹೇಳಿದ ಸಿದ್ಧಾಂತ್. ಅಮ್ಮ, ನಾನಿವತ್ತು ಸಿದ್ಧಾಂತ್ನ ಜೊತೆ ಅವನ ಮನೆಗೆ ಹೋಗ್ತೀನಿ. ನಿಂಗೆ ಯಾವಾಗ ಬೇಕಾದರೂ ಮಗಳ ಮನೆಗೆ ಬರಬಹುದು. ನಿಂಗೆ ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಿಂಗೆ ನಾವಿಬ್ರು ಇದ್ದೀವಿ ಎಂದು ತಾಯಿಗೆ ಧೈರ್ಯ ಹೇಳಿ ತಾಯಿಯ ಕಣ್ಣೀರು ಒರೆಸಿದಳು ಸನಿಹಾ. ನಿನ್ನ ಗಂಡನ ಮನೆಗೆ ಹೋಗಬೇಡ ಅಂತ ಹೇಳೋಕೆ ನಂಗೆ ಮನಸ್ಸಿಲ್ಲ. ಹೆಣ್ಣಾದವಳಿಗೆ ಜೀವನದಲ್ಲಿ ಗಂಡನ ಪ್ರೀತಿ ತುಂಬಾ ತುಂಬಾ ಮುಖ್ಯ. ನಿಮ್ಮಪ್ಪ ತಾವು ಮಾಡಿರೋ ತಪ್ಪನ್ನ ಮುಚ್ಚಿ ಹಾಕೋಕೋಸ್ಕರ ನಿನ್ನ ಜೀವನವನ್ನೇ ಬಲಿ ಕೊಡ್ತಿದ್ದಾರೆ ಅಂತ ನಂಗೆ ಈಗ ಅರ್ಥ ಆಯ್ತು. ನೀನೀಗ ಸಿದ್ಧಾಂತ್ನ ಜೊತೆ ಹೋಗೋದಕ್ಕೆ ನನ್ನಿಂದ ಯಾವ ಅಡ್ಡಿನೂ ಇಲ್ಲ. ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ ಅಂತ ಈ ತಾಯಿಯ ಹೃದಯ ಬಯಸ್ತಾ ಇದೆ ಎಂದು ಅವರಿಬ್ಬರಿಗೂ ಆಶೀರ್ವಾದ ಮಾಡಿದ್ದರು ಸುಲೋಚನಾ. ನಿಮ್ಮಪ್ಪಂಗೆ ಕಾಲ್ ಮಾಡಿ ಹೇಳಿ ಆಮೇಲೆ ಹೊರಡೋಣ ಹೇಳಿದ ಸಿದ್ಧಾಂತ್. ಅವನು ಕರೆ ಮಾಡಿದಾಗ ರಾಜಶೇಖರ್ ಅವರು ಕರೆ ಸ್ವೀಕರಿಸಲಿಲ್ಲ. ಬಳಿಕ ಅವರಿಗೆ ತಾನು ಸಿದ್ಧಾಂತ್ ಕರೆ ಮಾಡುವುದಾಗಿಯೂ ತನ್ನ ಪತ್ನಿಯನ್ನು ತನ್ನ ಮನೆಗೆ ಕರೆದೊಯ್ಯುವುದಾಗಿಯೂ ಒಂದು ಸಂದೇಶ ಕಳುಹಿಸಿದ್ದ. ಅದನ್ನು ರಾಜಶೇಖರ್ ಅವರು ನೋಡಿದ್ದಾರೆ ಎಂದು ಬ್ಲೂ ಟಿಕ್ ಮಾರ್ಕ್ ಬಂದಿದ್ದರಿಂದ ಅವನಿಗೆ ಗೊತ್ತಾಗಿತ್ತು. ಅವನು ಮತ್ತೆ ಮತ್ತೆ ಕರೆ ಮಾಡಿದರೂ ಅವರು ಕರೆ ಸ್ವೀಕರಿಸುತ್ತಿರಲಿಲ್ಲ. ಅಷ್ಟರಲ್ಲಾಗಲೇ ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲೆಲ್ಲ ರಾಜಶೇಖರ್ ಮತ್ತು ರಜನಿಯ ಸಂಬಂಧದ ಬಗ್ಗೆಯೂ ಅಂದಾದ ಇರಿತದ ಬಗ್ಗೆಯೂ ಸುದ್ದಿ ಪ್ರಸಾರವಾಗುತ್ತಿತ್ತು. ಇಷ್ಟು ದಿನ ಕೆಲವೇ ಕೆಲವು ಜನರಿಗೆ ಗೊತ್ತಾಗಿದ್ದ ವಿಷಯ ಇಂದು ಎಲ್ಲರಿಗೂ ಬಹಿರಂಗವಾಗಿತ್ತು.
ಬೆಂಕಿಯಿಲ್ಲದೆ ಹೊಗೆ ಏಳುವುದಿಲ್ಲವಲ್ಲ. ರಾಜಶೇಖರ್ ಅವರಿಗೆ ಇಂದು ಇನ್ನಿಲ್ಲದ ಅವಮಾನವಾಗಿತ್ತು. ಅದೇ ಕಾರಣಕ್ಕಾಗಿ ಅವರಿಂದು ಯಾವ ಕರೆಯನ್ನೂ ಸ್ವೀಕರಿಸುತ್ತಿರಲಿಲ್ಲ. ಈಗ ಮನೆಗೆ ಬಂದು ಹೆಂಡತಿ, ಮಗಳು, ಅಳಿಯನನ್ನು ಎದುರಿಸುವ ಮನಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಅವರು ಯಾವುದೇ ಕಾರಣಕ್ಕೂ ಮಾಧ್ಯಮದವರ ಕಣ್ಣಿಗೆ ಬೀಳಬಾರದು ಎಂದು ಆಸ್ಪತ್ರೆಯಿಂದ ತಕ್ಷಣವೇ ಹೊರಟಿದ್ದರು. ರಜನಿಯನ್ನು ನೋಡಿಕೊಳ್ಳಲು ಅವಳ ಅಣ್ಣ ರವೀಂದ್ರನನ್ನು ಅಲ್ಲೇ ಬಿಟ್ಟು ಅವರೀಗ ಅಜ್ಞಾತವಾಸಕ್ಕಾಗಿ ರೆಸಾರ್ಟ್ನತ್ತ ಪ್ರಯಾಣ ಬೆಳೆಸಿದ್ದರು. ಪತ್ನಿ ಸುಲೋಚನಾಗೂ ಒಂದು ಕರೆಯನ್ನೂ ಮಾಡಲಿಲ್ಲ ರಾಜಶೇಖರ್. ತಾವು ಮಾಡಿದ ಕೆಲಸದಿಂದಾಗಿ ಅವರಿಗೆ ಈಗ ತಲೆಯೆತ್ತಿ ನಡೆಯಲು ಸಾಧ್ಯವಾಗುತ್ತಿಲ್ಲ. ಇಂದು ತಾಯಿಯೂ ತುಂಬಾ ದುಃಖದಲ್ಲಿದ್ದಾರೆ. ತಾಯಿ ಒಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗಲು ಸನಿಹಾಗೆ ಮನಸ್ಸಾಗಲಿಲ್ಲ. ಅಮ್ಮ, ನೀನು ನಮ್ಮ ಜೊತೆ ಬಾ, ನಮ್ಮ ಮನೆಗೆ ಹೋಗೋಣ ಎಂದು ಸನಿಹಾ ತಾಯಿಯ ಬಳಿ ಹೇಳಿದಾಗ ಸಿದ್ಧಾಂತ್ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಬದಲಾಗಿ ಅವಳ ಮಾತನ್ನು ಅನುಮೋದಿಸುವಂತೆ, ಸಾನು ಹೇಳೋದು ಸರಿಯಾಗಿದೆ. ನೀವು ಒಬ್ರೇ ಇರೋದಕ್ಕಿಂತ ನಮ್ ಜೊತೆ ಬರೋದೇ ವಾಸಿ. ನೀವು ಈಗ ಧೈರ್ಯ ತಂದ್ಕೋಬೇಕು. ಸುಲೋಚನಾ ಅವರಿಗೆ ಸಿದ್ಧಾಂತ್ ಮನೆಗೆ ಹೋದರೆ ಮುಂದೆ ಪತಿ ಬೈದರೆ ಎಂಬ ಭಯ ಈಗಲೂ ಇತ್ತು. ಅವರಿಗೂ ಇಲ್ಲಿ ಒಬ್ಬರೇ ಇರುವ ಮನಸ್ಸಾಗಲಿಲ್ಲ. ಅವರೀಗ ತಮ್ಮ ದೊಡ್ಡ ಮಗಳ ಮನೆಗೆ ಹೋಗುವ ಇಂಗಿತವನ್ನು ವ್ಯಕ್ತಪಡಿಸಿದ್ದರು. ಸಾರಿಕಾಗೂ ಮಾಧ್ಯಮಗಳ ಮೂಲಕ ವಿಷಯ ಗೊತ್ತಾಗಿತ್ತಲ್ಲ, ಅವಳು ತಾಯಿಯನ್ನು ಕರೆದೊಯ್ಯಲು ಬರುವುದಾಗಿ ತಿಳಿಸಿದ್ದಳು. ನಾನು ಪ್ರಾಯದಲ್ಲಿ ನಿಮಗಿಂತ ತುಂಬಾ ಚಿಕ್ಕವನು. ಆದ್ರೂ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಬಾಳ ಸಂಗಾತಿಯಾಗಿ ಹೆಂಡತಿ ಬಂದ್ಮೇಲೆ ಗಂಡನಿಗೆ ಬದುಕಿನ ಮೌಲ್ಯ ತಿಳಿಯೋದು. ಯಾರೂ ಅವಳ ಜಾಗಾನ ಆಕ್ಯುಪೈ ಮಾಡೋಕೆ ಸಾಧ್ಯನೇ ಇಲ್ಲ. Nobody can take her place. ಅದು ನನಗೆ ಅರ್ಥ ಆಗಿರೋದ್ರಿಂದ ನಾನು ನನ್ನ ಹೆಂಡ್ತೀನ ಕರ್ಕೊಂಡು ಹೋಗೋಕೆ ಅಂತ ಬಂದಿರೋದು. ಮೇಡಂ, ಒಂದಲ್ಲ ಒಂದಿನ ನಿಮ್ಮ ಜೀವನದಲ್ಲೂ ಅಂತಹ ದಿನ ಬರುತ್ತೆ. ನಿಮ್ಮ ಪತಿಗೆ ಅದು ಅರ್ಥವಾಗುತ್ತೆ. ನಿಮ್ಮ ಜೀವನದಲ್ಲಿರುವ ಎದುರು ಅಲೆಗಳೆಲ್ಲ ನಾಶವಾಗಿ ನಿಮ್ಮ ಜೀವನವೂ ಸರಿಹೋಗಲಿ ಅಂತ ನನ್ನ ಹಾರೈಕೆ ಹೋಗೋ ಮೊದಲು ಸುಲೋಚನಾ ಅವರ ಬಳಿ ಹೇಳಿದ ಸಿದ್ಧಾಂತ್. ಆಗ ಅವರು, ನನ್ನ ಮೇಡಂ ಅಂತ ಕರೀಬೇಡಪ್ಪ, ನನ್ನ ಮಗಳನ್ನ ಮದುವೆಯಾಗಿದ್ದೀಯ, ನೀನು ನಂಗೆ ಅಳಿಯ ಅಂದ್ರೆ ಮಗನ ಸಮಾನ. ನನ್ನ ಅತ್ತೆ ಅಂತ ಕರಿ, ಇಲ್ಲ ಅಮ್ಮ ಅಂತ ಕರಿ ಎಂದು ಕಣ್ತುಂಬಿಕೊಂಡು ಹೇಳಿದ್ದರು ಸುಲೋಚನಾ. ನಾವು ಅತ್ತಿಗೆ ಬರುವ ತನಕ ವೆಯ್ಟ್ ಮಾಡ್ತೀವಿ ಅತ್ತೆ. ಅವನು ತನ್ನನ್ನು ಅಷ್ಟು ಬೇಗ ಅತ್ತೆ ಎಂದು ಕರೆಯಬಹುದು ಎಂದು ಅಂದುಕೊಂಡಿರಲಿಲ್ಲ ಸುಲೋಚನಾ. ಸದ್ಯ ಮಗಳ ಜೀವನವಾದರೂ ಸರಿಹೋಗುತ್ತಿದೆಯಲ್ಲ, ಆ ವಿಷಯದಲ್ಲಿ ನೆಮ್ಮದಿ ಆಯಿತು ಸುಲೋಚನಾಗೆ. ಸಾರಿಕಾ ಆಟೋದಲ್ಲಿ ಬಂದಿದ್ದಳು. ಸುಲೋಚನಾ ಅವರ ಬಟ್ಟೆ ಪ್ಯಾಕ್ ಮಾಡಬೇಕಾಗಿತ್ತು. ಅತ್ತಿಗೆ, ಆಟೋವನ್ನು ಕಳಿಸಿ, ನಿಮ್ಮಿಬ್ರನ್ನ ನಾನು ನಿಮ್ಮನೆಗೆ ಡ್ರಾಪ್ ಮಾಡ್ತೀನಿ ಎಂದಾಗ ಸಾರಿಕಾಗೂ ಸಂತೋಷವಾಯಿತು. ಇವರು ಮನೆಯಿಂದ ಹೊರಟಾಗ ಅಕ್ಕಪಕ್ಕದವರೆಲ್ಲರೂ ಕುತೂಹಲದಿಂದ ಇವರನ್ನೇ ನೋಡುತ್ತಿದ್ದರು. ಸುಲೋಚನಾ ಅವಮಾನದಿಂದ ತಲೆ ತಗ್ಗಿಸಿಕೊಂಡೇ ಕಾರು ಹತ್ತಿದ್ದರು. ಸುಲೋಚನಾ ಅವರ ಎದುರುಗಡೆ ಮನೆಯ ಜಲಜಾ ಅವರು, ಸನಿಹಾ, ಅವನು ನಿನ್ನ ಗಂಡನೇನಮ್ಮ? ಮತ್ತೆ ನಿಮ್ಮಪ್ಪನ್ನ ಕಾಣಿಸ್ತಿಲ್ಲ, ಮತ್ತೆ ನೀವೆಲ್ಲ ಎಲ್ಲೋ ಹೊರಟಂಗಿದೆ ಎಂದು ಮಾತಿಗೆ ಆರಂಭಿಸಿದಾಗ, ಹೌದು ಆಂಟಿ, ಇವರೇ ನನ್ನ ಹಸ್ಬೆಂಡ್ ಸಿದ್ಧಾಂತ್ ಅಂತ. ಅಪ್ಪ ಇಷ್ಟು ಹೊತ್ತಲ್ಲಿ ಮನೆಯಲ್ಲಿ ಇರಲ್ವಲ್ಲ ಆಂಟಿ, ಎಲ್ಲಾದರೂ ಹೊರಗೆ ಹೊರಟ್ರೆ ಎಲ್ಲಿಗೆ ಹೊರಟ್ರಿ ಅಂತ ಕೇಳ್ಬಾರ್ದು ಅಂತ ನಿಮಗೆ ಗೊತ್ತಿಲ್ವಾ ಎಂದು ಖಾರವಾಗಿ ಉತ್ತರಿಸಿ ಕಾರಿನಲ್ಲಿ ಬಂದು ಕುಳಿತಿದ್ದಳು ಸನಿಹಾ. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.